ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸೌಮ್ಯ ಶಿಶಿರ್. ಇವತ್ತಿನ ಒಂದು ಈ ವ್ಲಾಗಲ್ಲಿ ಸೌತ್ ಇಂಡಿಯನ್ ಸ್ಪೆಷಲ್ ಇಡ್ಲಿಗೆ ಸಾಂಬಾರು ಯಾವ ಥರ ಮಾಡೋದು ಅಂತ ಹೇಳಿ ತೋರ್ಕೊಡ್ತೀನಿ ಫ್ರೆಂಡ್ಸ್. ಇದೊಂದು top rated South Indian breakfast recipe for your healthy gut. ಯಾಕಂದರೆ ಇದರಲ್ಲಿ ನಿಮಗೆ ಸಾಂಬಾರಿಂದ ಒಂದು ಗುಡ್ ಸೋರ್ಸ್ ಆಫ್ ಫೈಬರ್ ಸಿಗುತ್ತೆ ಬಾಡಿಗೆ. ಇಡ್ಲಿಲಿ ನಿಮಗೆ ಗಟ್ಟಿಗೆ ಬೇಕಾಗಿರೋಂಥ ಒಳ್ಳೆ ಬ್ಯಾಕ್ಟೀರಿಯಾ ಸಿಗುತ್ತೆ ಅಂತ ಕೂಡ ಹೇಳ್ಬೋದು. ಈ ಒಂದು ರೆಸಿಪಿ ನಾನು ಸಿಂಪಲ್ ಸ್ಟೆಪ್ಪಲ್ಲಿ ಆದಷ್ಟು ಬೇಗ ಯಾವ ಥರ ಮಾಡೋದು ಅಂತ ಹೇಳಿ ತೋರ್ಕೊಡ್ತೀನಿ ಫ್ರೆಂಡ್ಸ್. ಇದಕ್ಕೆ ನಿಮಗೆ ಏನೆಲ್ಲ ಇಷ್ಟ ಆಗುತ್ತೋ ಆ ತರಕಾರಿಗಳನ್ನು ಆ್ಯಡ್ ಮಾಡ್ಕೋಬೋದು. ಬಟ್ ನಾನಿವತ್ತು ಇಲ್ಲಿ ನನ್ನ ಸಾಂಬಾರು ರೆಸಿಪಿಲಿ ನನಗೆ ಯಾವ್ಯಾವ ಥರ ವೆಜಿಟೇಬಲ್ಸ್ ಬೇಕು ಆ ಥರ ನಾನು ತರಕಾರಿಗಳನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನೀವು ಪರ್ಟಿಕ್ಯುಲರ್ಲಿ ನಾನು ತೋರಿಸಿರೋಂತಹ ತರಕಾರಿಗಳನ್ನೇ ಯೂಸ್ ಮಾಡಬೇಕು ಅಂತ ಇಲ್ಲ. ನಿಮಗೆಲ್ಲ ಯಾವ್ಯಾವುದೆಲ್ಲ ಇಷ್ಟ ಆಗುತ್ತೆ ತರಕಾರಿಗಳು ಅದನ್ನೆಲ್ಲ ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಬೇಸಿಕಲಿ ನಿಮಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಪದಾರ್ಥಗಳು ಬೇಕು ಅಂತ ಹೇಳಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ 1 ಕಪ್ ಆಗಷ್ಟು ನಾನು ತೊಗರಿಬೇಳೆನ ತೊಗೊಂಡಿದ್ದೀನಿ. ನಂತರ ತೊಳೆದಿಟ್ಕೊಂಡಿರೋ ಒಂದು ಟೊಮೆಟೊನ ನಾನು ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ನಂತರ 100 ಗ್ರಾಮ್ಸ್ ಆಗಷ್ಟು ಬೀನ್ಸ್ಗಳನ್ನು ಕೂಡ ತೊಳೆದಿಟ್ಕೊಂಡು ಚೆನ್ನಾಗಿ ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. 2 ಕ್ಯಾರೆಟನ್ನು ಸಿಪ್ಪೆ ತೆಗೆದುಬಿಟ್ಟು ನೀವು ಸ್ಕ್ರೈಪ್ ಮಾಡಿಬಿಟ್ಟು ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಕರಿಬೇವನ್ನು ಇಟ್ಕೊಂಡಿದ್ದೀನಿ. 10ರಿಂದ ಒಂದು 10-12 ಬೆಳ್ಳುಳ್ಳಿ ಹೆಸರುಗಳನ್ನು ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ. ಒಂದು ಆಲೂಗಡ್ಡೆನ ಸಿಪ್ಪೆ ತೆಗೆದುಬಿಟ್ಟು ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ನಂತರ ಒಂದು ಈರುಳ್ಳಿನ ಸಿಪ್ಪೆ ತೆಗೆದುಬಿಟ್ಟು ಅದನ್ನ ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಯಾವ್ಯಾವ ಥರ ತರಕಾರಿ ಬೇಕೋ ಆ ಇಷ್ಟವಾದ ತರಕಾರಿಗಳನ್ನೆಲ್ಲನೂ ಸೇರಿಸ್ಕೋಬೋದು. ನಾನು ತೋರಿಸಿರೋ ತರಕಾರಿಗಳನ್ನೇ ಹಾಕಬೇಕು ಅಂತ ಏನಿಲ್ಲ. ನಂತರ 1 ಕಪ್ ಬೇಳೆನ ಒಂದು ಕುಕ್ಕರ್ಗೆ ಸೇರಿಸ್ಕೊಂಡ್ಬಿಟ್ಟು ಒಂದು 2ರಿಂದ 3 ಬಾರಿ ಚೆನ್ನಾಗಿ ತೊಳ್ಕೊಳ್ಳಿ. ಸೊ that ಅದರಲ್ಲಿರೋಂತಹ ಕೊಳೆ ಕಂಪ್ಲೀಟಾಗಿ ವಾಶೌಟ್ ಆಗಿ ಹೋಗಲಿ ಅಂತ ಹೇಳಿ. ಅದಕ್ಕೆ ಮತ್ತು 2 ಕಪ್ ಆಗೋಷ್ಟು ನೀರನ್ನು ಸೇರಿಸ್ಕೊಳ್ಳಿ. ನಂತರ ಅದಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ಉಪ್ಪನ್ನು ಮತ್ತು ಒಂದು ಅರ್ಧ ಚಮಚ ಆಗೋಷ್ಟು ಅರಿಶಿಣನ ಸೇರಿಸ್ಕೊಳ್ಳಿ. ಇಲ್ಲಿ ಉಪ್ಪು ಏನಕ್ಕೆ ಸೇರಿಸ್ತಿದ್ದೀವಿ ಅಂದರೆ ಬೇಳೆ ಬೇಗ ಬೇಯ್ಕೊಳ್ಳಲಿ ಅಂತ ಹೇಳಿ ಆ ರೀಸನ್ಗೆ ನಾವು ಉಪ್ಪನ್ನು ಬೇಳೆಲೇ ಹಾಕೋತಿದ್ದೀವಿ. ನಂತರ ಸಾಂಬಾರು ಮಾಡಬೇಕಾದ್ರೆ ರುಚಿಗೆ ತಕ್ಕಷ್ಟು ಸೇರಿಸ್ಕೊಳ್ಳೋಣ. ಇವತ್ತು ಆ ನಂತರ ನಾವು ಏನೇನೆಲ್ಲ ತರಕಾರಿಗಳನ್ನು ಹೆಚ್ಚಿಟ್ಕೊಂಡಿದ್ವಿ ಆ ತರಕಾರಿಗಳನ್ನು ಒಂದೊಂದಾಗಿಯೇ ಇಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದೆಲ್ಲ ಹಸಿ ತರಕಾರಿಗಳನ್ನೇ ನಾವು ಡೈರೆಕ್ಟಾಗಿ ಏನು ಹೆಚ್ಚಿಟ್ಕೊಂಡಿದ್ವಿ ಅದನ್ನ ಡೈರೆಕ್ಟಾಗಿ ಹಾಕ್ಕೊಳ್ಳೋವಂಥದ್ದು. ಇಲ್ಲಿ ಟುಡೇ ನಿಮಗೆ ಒಂದು ಒಳ್ಳೆ ಟಿಪ್ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದೆಲ್ಲ ತರಕಾರಿ ಆ್ಯಡ್ ಮಾಡಾದ ನಂತರ ಯೂಶ್ವಲಿ ನಾವು ಡೈಲಿ ರೂಟೀನಲ್ಲಿ ಬೇಳೆಯನ್ನು ರೆಗ್ಯುಲರಾಗಿ ಬೇಯಿಸ್ತಾನೆ ಇರ್ತೀವಿ. ಸಮ್ಟೈಮ್ಸ್ ನೀರು ಜಾಸ್ತಿ ಆದಾಗ ಏನಾಗುತ್ತೆ ಅಂತಂದರೆ ವಿಷಲಿಂದ ಕುಕ್ಕರ್ ಲಿಡ್ ಏನು ಹಾಕಿರ್ತೀವಿ ಅದರಿಂದ ಓವರ್ಫ್ಲೋ ಆಗಿ ನೀರೆಲ್ಲ ಹೊರಗಡೆ ಬಂದುಬಿಡುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ಇವತ್ತು ಒಂದು ಸ್ಟೀಲ್ ಸ್ಪೂನನ್ನು ನೀವೆಲ್ಲ ಏನೇನು ಬೇಕೋ ತರಕಾರಿಗಳನ್ನು ಹಾಕಿ ಬೇಳೆನ ಕುದಿಯೋಕೆ ಇಡ್ತೀರಾ, ಆ ಟೈಮಲ್ಲಿ ಒಂದು ಸ್ಟೀಲ್ ಸ್ಪೂನನ್ನು ಕುಕ್ಕರ್ ಒಳಗಡೆ ಮೇಲ್ಗಡೆಯಿಂದ ಹಾಕಿ ಅದನ್ನು ಗ್ಯಾಸ್ ಲಿಡ್ ಕ್ಲೋಸ್ ಮಾಡಿ 3 ವಿಷಲ್ ಹೊಡೆಸಿ ಅಥವಾ ನಿಮ್ಗೆ ಎಷ್ಟು ಬೇಕೋ ಅಷ್ಟು ವಿಷಲ್ ಹೊಡೆಸಿದ್ರೆ ನೀರು ಖಂಡಿತವಾಗ್ಲೂ ಏನು ಮುಂಚೆ ಓವರ್ಫ್ಲೋ ಆಗ್ತಿತ್ತು ಅದು 90% ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಖಂಡಿತವಾಗ್ಲೂ ಈ ಟ್ರಿಕ್ಕನ್ನು ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ನಿಮ್ಗೆ ಕೂಡ ವರ್ಕ್ ಆಗಿದ್ದೀರಾ ಅಂತ ಹೇಳಿ. ನಂತರ ಗ್ಯಾಸ್ ಲಿಡ್ ಕ್ಲೋಸ್ ಮಾಡಿ ಆದಮೇಲೆ 3ರಿಂದ 4 ವಿಷಲ್ಗಳನ್ನು ಕೂಗಿಸ್ಕೊಂಬನ್ನಿ.
ನಂತರ ಇದಕ್ಕೆ ಯಾವ್ಯಾವ ಥರ ಮಸಾಲೆಗಳನ್ನು ಸೇರಿಸ್ಕೊಂಡು ಸಾಂಬಾರು ರೆಡಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನೀವು ಒಂದು 2ರಿಂದ 3 ಚಮಚ ಆಗೋಷ್ಟು ಎಣ್ಣೆನ ಸೇರಿಸ್ಕೊಳ್ಳಿ. ನಂತರ ಎಣ್ಣೆ ಕಾದಾದಮೇಲೆ ಅದಕ್ಕೆ ಒಂದು ಅರ್ಧ ಚಮಚೆಯಷ್ಟು ಸಾಸಿವೆನ ಆ್ಯಡ್ ಮಾಡ್ಕೊಳ್ಳಿ. ಸಾಸಿವೆ ಚಟಪಟ ಸೌಂಡ್ ಆದಮೇಲೆ ಸ್ವಲ್ಪ ಅರ್ಧ ಚಮಚೆಯಷ್ಟು ಜೀರಿಗೆನ ಸೇರಿಸ್ಕೊಳ್ಳಿ. ಇಲ್ಲಿ ಸ್ವಲ್ಪ ನೀವು ಸಾಸಿವೆ ಜೀರಿಗೆ ಹಾಕಬೇಕಾದ್ರೆ ಫ್ಲೇಮು ಲೋ ಅಲ್ಲೇ ಇರಲಿ ಗ್ಯಾಸ್ದು, ಸೊ that ನಿಮಗೆ ಬರ್ನಿಂಗ್ ಸ್ಮೆಲ್ ಬರಲ್ಲ, ಹೊತ್ತು ಹೋಗಲ್ಲ ಅಂತ ಹೇಳ್ಬಿಟ್ಟು. ನಂತರ ಕುಟ್ಟಿಟ್ಕೊಂಡಿರೋ ಅಂತಹ ಬೆಳ್ಳುಳ್ಳಿಗಳನ್ನು ಸೇರಿಸ್ಕೊಂಡು ಒಂದು ಚೆನ್ನಾಗಿ ಮಿಕ್ಸ್ ಕೊಡಿ. ಸೊ that ಬೆಳ್ಳುಳ್ಳಿ ಅರೋಮ ನಿಮಗೆ ಎಣ್ಣೆಲಿ ಅಬ್ಸರ್ವ್ ಮಾಡಿ ಸಾಂಬಾರಿಗೆ ಒಂದು ಒಳ್ಳೆ ಅರೋಮೆಟಿಕ್ ಆದಂತಹ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ನಂತರ ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿನ ಸೇರಿಸ್ಕೊಳ್ಳಿ. ನಂತರ ಕರಿಬೇವನ್ನು ಸೇರಿಸ್ಕೊಂಡು ಒಂದು 2ರಿಂದ 2 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ that ನಿಮಗೆ ಈರುಳ್ಳಿ ಏನಿರುತ್ತೆ ಅದು ಚೆನ್ನಾಗಿ ಫ್ರೈ ಆಗಿಬಿಟ್ಟು ಸಾಫ್ಟ್ ಆಗುತ್ತೆ. ನಂತರ ಇದಕ್ಕೆ ನಾವೇನು ಮಾಡೋಣ ಅಂತಂದರೆ ಒಂದೊಂದಾಗೆ ಮಸಾಲೆಗಳನ್ನು ಸೇರಿಸ್ಕೋತಾ ಹೋಗೋಣ. ಇದು ಒಂದು 2ರಿಂದ 3 ನಿಮಿಷಗಳ ಕಾಲ ಸಾಫ್ಟ್ ಆದ ನಂತರ ಈರುಳ್ಳಿ, ಇದಕ್ಕೆ ಮಸಾಲೆಗಳು ಯಾವ್ಯಾವ ಥರ ಹಾಕ್ಕೊಳ್ಳೋದು ಅಂತ ಹೇಳಿದರೆ ನಾನಿಲ್ಲಿ 1ರಿಂದ 2 ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡ್ರ್ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಸಾಂಬಾರು ಪೌಡರ್ ನೀವು ಅದೇ ಬೇಕು ಇದೇ ಬೇಕು, ನೀವು ಮನೇಲಿ ಮಾಡಿರೋ ಸಾಂಬಾರಾದರೂ ಪರವಾಗಿಲ್ಲ ಅಥವಾ ಅಂಗಡಿದಾದರೂ ಪರವಾಗಿಲ್ಲ, ನಿಮ್ಗೆ ಯಾವ್ದು ನಿಮ್ಮ ಹತ್ರ ಯಾವುದಿದೆ ಅದನ್ನು ಸೇರಿಸ್ಕೊಳ್ಳಿ. ನಂತರ ಒಂದು ಅರ್ಧ ಚಮಚ ಆಗೋಷ್ಟು ಅರಿಶಿಣನ ಸೇರಿಸ್ಕೊಳ್ಳಿ. 1 ಚಮಚ ಆಗೋಷ್ಟು ಕೊತ್ತಂಬರಿ ಕಾಳು ಪೌಡರನ್ನು ಸೇರಿಸ್ಕೊಳ್ಳಿ. ನಂತರ ಅದಕ್ಕೆ ಒಂದು 2 ಚಮಚ ಆಗೋಷ್ಟು ಕೆಂಪು ಖಾರದ ಪುಡಿನ ಸೇರಿಸ್ಕೊಳ್ಳಿ. ಎಲ್ಲ ಮಸಾಲೆ ಸೇರಿಸ್ಕೊಂಡ ನಂತರ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ ಫ್ರೆಂಡ್ಸ್, ಸೊ that ಅದು ನಿಮಗೆ ಸೀದು ಹೋಗಲ್ಲ. ನಂತರ ಸೈಡಲ್ಲಿ ನಾವು ಬೇಳೆ ಏನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಿ ಅದನ್ನು ಒಂದು ಇಸ್ ತೊಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸೊ that ನಿಮಗೆ ಬೇಳೆ ಕಾಳು ಕಾಳು ಥರ ಎಲ್ಲ ಇರೋಲ್ಲ, ಒಡ್ಕೊಂಡು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಂತರ ಇಲ್ಲಿ ನಾವು ಮಸಾಲೆನ ಏನೆಲ್ಲ ಫ್ರೈ ಮಾಡ್ಕೊಂಡಿದ್ವಿ ಅದಕ್ಕೆ ಒಂದು ಸ್ವಲ್ಪನೇ ನೀರು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ತಳ ಹಿಡಿಯೋ ಥರ ಸ್ವಲ್ಪ ಸ್ಟಿರ್ ಮಾಡಿ 1ರಿಂದ 2 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಮಿಶ್ರಣಕ್ಕೆ ನಾವು ಏನು ಮಸಾಲೆಗಳನ್ನು ಸೇರಿಸ್ಕೊಂಡಿದ್ವಿ ಈ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋಂಥ ಬೇಳೆನ ಸೇರಿಸ್ಕೊಂಡು ಚೆನ್ನಾಗಿ ಒಂದು 2ರಿಂದ 3 ಬಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಮ್ಮ ಸಾಂಬಾರು ಏನಿದೆ ಅದಕ್ಕೆ ಕನ್ಸಿಸ್ಟೆನ್ಸಿ ಮ್ಯಾಚ್ ಆಗೋ ಥರ ನೀವು ಎಕ್ಸ್ಟ್ರಾ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡಿ. ಲಾಸ್ಟಲ್ಲಿ 1 ಚಮಚ ಆಗೋಷ್ಟು ಬೆಲ್ಲನ ಸೇರಿಸ್ಕೊಳ್ಳಿ. ಇಲ್ಲಿ ನಾವು ಹುಣಸೆ ಹುಳಿ ಹಾಕ್ತಾಯಿಲ್ಲ, ಯಾಕಂದರೆ ನಾನು ಮುಂಚೆನೇ ಟೊಮೆಟೊ ಆ್ಯಡ್ ಮಾಡ್ಕೊಂಡಿರೋದ್ರಿಂದ ಟೊಮೆಟೊದಲ್ಲೇ ಸ್ವಲ್ಪ ಹುಳಿ ಇರೋದ್ರಿಂದ ನಾನು ಎಕ್ಸ್ಟ್ರಾ ಇಲ್ಲಿ ಹುಣಸೆ ಹುಳಿನ ಏನೂ ಸೇರಿಸ್ಕೊತಾ ಇಲ್ಲ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಸೊ that ನೀವು ಇಲ್ಲ ಟೊಮೆಟೊ ಹಾಕೋದು ಮರ್ತಿದ್ದೆ ಅಂತ ಹೇಳಿದರೆ ನೀವು ಹುಣಸೆ ಹುಳಿನ ನೆನೆಸಿಟ್ಕೊಂಡ್ಬಿಟ್ಟು ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು ಫ್ರೆಂಡ್ಸ್. ನಂತರ ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಲಾಸ್ಟಲ್ಲಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪನ್ನು ಸಾಂಬಾರಿಗೆ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ ಫ್ರೆಂಡ್ಸ್. ನಂತರ ಈ ಸಾಂಬಾರು ಒಂದು 3ರಿಂದ 4 ನಿಮಿಷಗಳ ಕಾಲ ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್ ಇದು. ಸೊ that ನಾವೆಲ್ಲ ಮಸಾಲೆಗಳನ್ನು ಏನೇನೆಲ್ಲ ಸೇರಿಸ್ಕೊಂಡಿದ್ವಿ ತರಕಾರಿಗಳು ಚೆನ್ನಾಗಿ ಕುದ್ರೆ ಬೈಂಡಪ್ ಆಗಿ ನಿಮಗೆ ಒಂದು ಒಳ್ಳೆ ಅರೋಮ್ಯಾಟಿಕ್ ಆಗಿರೋಂಥ ಒಂದು ಟೇಸ್ಟ್ ಕೊಡುತ್ತೆ ಅಂತ ಕೂಡ ಹೇಳ್ಬೋದು. ಸೊ ಇವಾಗ ನಂತರ 3ರಿಂದ 4 ನಿಮಿಷಗಳ ಕಾಲ ಕುದ್ದ ನಂತರ ಗ್ಯಾಸ್ ಸ್ಟವನ್ನು ಆಫ್ ಮಾಡ್ಕೊಳ್ಳಿ. ಇವಾಗ ನಾವು ಬಿಸಿ ಬಿಸಿಯಾಗಿರೋಂತಹ ಸಾಂಬಾರನ್ನು ರೆಡಿಯಾಗಿರೋಂಥ ಇಡ್ಲಿ ಜೊತೆಗೆ ಸರ್ವ್ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತಿ ಕೂಡ ಒಳ್ಳೆಯದು ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಹಾಗಾಗಿನೇ ನಮ್ಮ South Indian breakfast throughout India famous ಏನಕ್ಕೆ ಅಂತ ಹೇಳಿದರೆ, ಇದೊಂದು ಟಾಪ್ ರೇಟೆಡ್ ನಮ್ಮದು South Indian breakfast recipe, good for gut health ಅಂತ ಕೂಡ ಹೇಳ್ಬೋದು friends. It is safe for all ages, from ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆಗೋರಿಗೆ ಕೂಡ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಮತ್ತು ಇಡ್ಲಿಯಲ್ಲಿ ಒಂದು ಗುಡ್ ಬ್ಯಾಕ್ಟೀರಿಯಾ ಇರೋದ್ರಿಂದ ನಮ್ಮ ಗಟ್ ಹೆಲ್ತಿ ಕೂಡ ಒಳ್ಳೆಯದು. ಮತ್ತು ಸಾಂಬಾರಲ್ಲಿ ತುಂಬ ತರಕಾರಿಗಳು ಇರೋದ್ರಿಂದ ನಮಗೆ ಒಂದು ಒಳ್ಳೆ ಸೋರ್ಸ್ ಆಫ್ ಫೈಬರ್ ಸಿಗುತ್ತೆ ಅಂತ ಕೂಡ ಹೇಳ್ಬೋದು. ಈ ಒಂದು ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಟ್ರೈ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಫ್ರೆಂಡ್ಸ್. ಲಾಸ್ಟಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೊಂದು ಹೊಸ ಸಿಂಪಲ್ ಮತ್ತು ಒಂದು ಒಳ್ಳೆಯ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you all.